ಹಾಯ್ ಎಲ್ಲರಿಗೂ ನಮಸ್ಕಾರ, welcome to YouTube channel. ಈಗ ನಾನು tuition ಸ್ಟಾರ್ಟ್ ಮಾಡ್ತಾಯಿದ್ದೇನೆ, ಬರೀ ನೋಡೋನು. ಹಾಂ ಅದ್ವಿತ, ಹೋಮ್ವರ್ಕ್ ಮಾಡ್ಕೊಂಬಂದಿ? ಯಾಕ
ಸಾಲು ಸಾಲು ತಕ್ಕ.
ಯಾಕೆ ಏನು ಕೊಟ್ಟಾರ? ಹಾಂ, ಏನು ಕೊಟ್ಟಾರ?
A B C D ಮೂರು ಮೂರು ಪೇಜ್ ಕೊಟ್ಟಕ್ಕ ಮತ್ತು ಅವೆಲ್ಲ ಬರೀನಕ್ಕ.
ಹಾಂ ಹಾಂ
ಮತ್ತು ಲೇಟ ತನಕ ಊಟ ಮಾಡಿ ಮಕ್ಕೊಂಡಕ್ಕ.
ಹಾಂ ಹೌದು. ಸಾಹಿತ್ಯ ಏನು ಮಾಡತ್ತಾಳ? ಹೌದು. ಓಯ್ ಸಾಹಿತ್ಯ, ಮಾತಾಡ. ದಿಯಾ ಬಂದ್ಲು ನೋಡಿ. ಸಾಹಿತ್ಯ ಮಾತಾಡ್ತಿಲ್ಲ? ನಿನ್ ಜೊತೆ ಟೂ ನೀ ಬರ್ತಿಲ್ಲ, ಇದ್ರಾಗ ಮಾತಾಡ್ತಿಲ್ಲ? ಮಾತಾಡ್ಲ, ಏನ್ ಇಷ್ಟ ಮಾತಾಡ್ ನಿಂಗ. ನೋಡಿ ಹೆಂಗ್ ನೋಡ್ತಾಳೆ ಆಕಿ. ಹೋಮ್ವರ್ಕ್ ಮಾಡ್ಕೊಂಬಂದಿ? ಎಲ್ಲೈತ್ತು ಕೊಟ್ಟಿದ್ ಹೋಮ್ವರ್ಕ್ನ? ಏನ್ ಕೊಟ್ಟಿದ್ದೆ ಹೋಮ್ವರ್ಕ್? ಏನ್ ಕೊಟ್ಟಿದ್ದೆ? ಏ ಮಾತಾಡ, ಏನ್ ಕೊಟ್ಟಿದ್ದೆ ಹೇಳ, ಏನ್ ಕೊಟ್ಟಿದ್ದೆ? ಇದಂದ್ರೆ ಏನದ? ಏನದ? ಆ ಓ ನಿಂಗ
ನಾನು ಹೋಮ್ವರ್ಕ್
ಮಾಡಿ ನೀವ ಬರೀರಿ.
ಹೋಮ್ವರ್ಕ್
ಹಾ ನೋಡ್ತೇನೆ. ಸಾಹಿತ್ಯ, ನಾಷ್ಟ ಏನ್ ಮಾಡಿದ್ವಿ ಬೆಳಗ್ಗೆ ಇವತ್ತ?
ಬರೇ ನಮ್ಮ
ಹಾ ಹಾ ಹಾ
ನಮ್ಮ
ಬರೇ ಮಮ್ಮ. ಮಮ್ಮ ಅಂದ್ರೆ ಏನ್ ತಿಂದಿ? ಐ ಕೋಲ್ ಬಿಡ, ನನಗೆ ಹೊಡಿತಿ ಬಿಡು, ನನಗೆ ಹೊಡಿತೀನಿ. ಮಮ್ಮ ಅಂದ್ರೆ ಏನ್ ತಿಂದಿ? ಹಾ, ಯಾರು ಕೊಟ್ಟಾರ? ನಿಮ್ಮಪ್ಪ ಕೊಟ್ಟಾರ ಹೊಡಿ ಅಂತ. ನಮ್ ಸಾಹಿತ್ಯ ಹೊಡಿ ಅಂತ ನಿಮ್ಮ ಅಪ್ಪ ಕೊಟ್ಟಾರ. ಕೇಳಿಲ್ಲ, ಹೌದಿಲ್ಲ? ಹಾ ಹಾ ಏ ಖರೇನು ಕೊಟ್ಟಾರ. ಇಕ್ಕಿ ನಿಮ್ಮ ಯಾರಕ್ಕೆ ಅದು ಕೇಳ, ಅದು ಅದು ಕೊಟ್ಟಾರಿಲ್ಲ? ಹಾ ಹಾ ಚಯ್ಯಾಕ ಕೊಟ್ಟಾಳು. ಚಯ್ಯಾಕ ಕೊಟ್ಟಿಲ್ಲ, ನನಗೆ ಹೊಡಿತೀನಿ. ಚಯ್ಯಾಕ ಕೊಟ್ಟಿಲ್ಲ, ನಿಮ್ಮ ಅಪ್ಪ ಕೊಟ್ಟಾರ.
ನಿಮ್ಮಪ್ಪ ತಾತ.
ನಾವಪ್ಪ ಯಾಕೆ ಕೊಡ್ತಾರ? <laughs> ನೀವಪ್ಪ ಕೊಟ್ಟಾರ. ಕೇಳಿ, ನಿಮ್ಮಪ್ಪ ಫೋನ್ ಹಚ್ಚಿ.
ಯಾರ ಮಂದಿ ಅದಾರ?
ಹಾ ಏನು?
ಯಾರ ಮಂದಿ ಅದ?
ಎರಡು ಮಂದಿ ಅದಾರು? ಎಲ್ಲದಾರ ಎರಡು ಮಂದಿ?
ನಿಮ್ಮಪ್ಪ.
ಹಾ ಏನ?
ಪಪ್ಪ.
ಹಾ ನೀವಪ್ಪ ಇಬ್ರಪ್ಪರ ಅದಾರು.
ನಿಮ್ಮಪ್ಪ.
ಯಾ ಹೆಸರೇನ ಇಬ್ರಪ್ಪರ್ದ?
ಆಕಿ ಇಬ್ರು ಅಪ್ಪಾರ ಅದಾರಂತ ನೋಡ್ರಿ. ನೋಡಿರಿ ನೀವ? ಯಾರು ನಿಮ್ಮ ಅಜ್ಜ ಮತ್ತ ನಿಮ್ಮ ಅಪ್ಪನ? ನೋಡ್ಲ, ಮಾತಾಡಂದ್ರ ಹೆಂಗ್ ಮಾಡಾತೀನಿ ಅನ್ಚಿಟ್ಟು. ಡ್ಯಾನ್ಸ್ ಮಾಡಿ ನೋಡೋಣ, ಹೆಂಗ್ ಮಾಡ್ತಿ? ಹಾ, ಈಕಿ ನೋಡ್ರಿ ಡ್ಯಾನ್ಸ್ ಮಾಡ್ತಾಳು, ಹೆಂಗ್ ಮಾಡ್ತಾಳ ಅಂತಂದ. ಹಾ, ಸ್ಟಾರ್ಟ್ ಕರೋ, ಸ್ಟಾರ್ಟ್ ಡ್ಯಾನ್ಸ್ ಸ್ಟಾರ್ಟ್. ಸಾಹಿತ್ಯ ಸಾಹಿತ್ಯ ಮಾಡ. ದೂರ ನಿಂದ್ರ ಸಾಹಿತ್ಯ. ಸಾಹಿತ್ಯ ಇಲ್ಲಿ ತೊಳಸಿಲ್ ಬಾ ಸಾಹಿತ್ಯ. ಎಂತ ಡ್ಯಾನ್ಸ್ ಅದ? ಹಾ, ಡ್ಯಾನ್ಸ್ ಏನ್ ಡ್ಯಾನ್ಸ್ ಅದ? ಏನ್ ಡ್ಯಾನ್ಸ್ ಅದ? ಒಂದ್ ನಿಮಿಷ ತಡಿಯಾ. ಡ್ಯಾನ್ಸ್ ಮಾಡ. ಏನದ ಹಂಗ ಸ್ಟೆಪ್ ಅದ? ಅವು ಬಿದ್ಲು. ಡ್ಯಾನ್ಸ್ ಮಾಡ್ಲ ಒಂದ. ಅದ್ವಿತ್ ಹೇಳ್ತಾನ ನೋಡ, ಅದ್ವಿತ್ ಹೇಳ್ಕೊಡ್ತಾನ. ಏ, ಇವನ ನೋಡಿ ಅದ್ವಿತ್ ಫ್ರೆಂಡ್ ಬರ್ಲೇ ಇಲ್ಲಿ ಮಾಡ್ ಸಾಹಿತ್ಯಾಗ.
ಅವ್ನು ಹೇಳ್ಕೊತಾನ
ಹಾ,
ಮಾಡ್ತೀನಿ
ಮಮ್ಮ ಏನುಂಡಿ ನೋಡ್ರಿ. ನಮ್ಮ tuition ಗ ಈಕಿ ಬರ್ತಾಳ್ರಿ ಸಣ್ಣಕಿ, ಇನ್ನು ಶಾಲಿಗೆ ಹೋಗೋದಿಲ್ರಿ ಈಕಿ. ಏನ್ ಡ್ಯಾನ್ಸ್ ಅದ? D J dance. ಏನದ ಹಂಗ ಮಾಡಾತಿಲ್ಲ? ಏನದ? ಬಿದ್ಲು ಬಿದ್ಲು ಬಿದ್ಲು. ಯಪ್. ಹಾ, ಏ ಅವತ್ ಎಲ್ಲಿಗೆ ಹೊಂಟಿದ್ದಲ್ಲ? ಎಲ್ಲಿಗೆ ಹೊಂಟಿದ್ದಿ ಸಾಹಿತ್ಯ? ಅವತ್ ಎಲ್ಲಿಗೆ ಹೊಂಟಿದ್ದಲ್ಲ? ಎಲ್ಲಿಗೆ ಹೊಂಟಿದ್ದಿ? ಅವತ್ ಎಲ್ಲಿಗೆ ಹೊಂಟಿದ್ದಿ? ಓಯ್ ಸಾಹಿತ್ಯ, ಅವತ್ ಎಲ್ಲಿಗೆ ಹೊಂಟಿದ್ದಿ? ಬಾಯ್ಲಿ. ಹಾ ರೀ, ಕುಂದ್ರು ಇಲ್ಲಿ, ಕುಂದ್ರು ಬಾಯ್ಲಿ, ಕುಂದ್ರು ಇಲ್ಲಿ. ಮಲ್ ಮುಂದ್ ಬಾ, ಸಾಕ್ ಡ್ಯಾನ್ಸ್ ಸಾಕು. ಹಾ ಹಾ, ಸಾಕ್ ಸಾಕು. ಇಲ್ಲಿ ಬಾಯ್ಲಿ, ಹೇಳ್ತೇನೆ, ಹೇಳ್ಕೊಡ್ತೇನೆ ಬಾಯ್ಲಿ. ಏನೋ ಏನೇ ಹೇಳ್ಕೊಡ್ತೇನೆ ಬಾಯ್ಲಿ, ಕುಂದ್ರಿ. ಅವತ್ತು ಎಲ್ಲೇ ಹೊಂಟಿದ್ದಲ್ಲ, ಎಲ್ಲಿಗೆ ಹೊಂಟಿದ್ದಿ?
ನಾಳೆ ಫೋಟೋ ತರಾತಿ.
ಫೋಟೋ ತೆಗಿಯಾಕತ್ತಿ ನೀನ? ಹಾ. ಅಯ್ಯ, ಅವತ್ತು ಎಲ್ಲೇ ಹೊಂಟಿದ್ದಲ್ಲ, ಎಲ್ಲಿಗೆ ಹೊಂಟಿದ್ದಿ ನೀನು ನಿಮ್ಮ ಅಕ್ಕ?
ನಮ್ಮ ನಾವು ಈಚೆ
ಹಾ ಹಾ,
ಮಾತು.
ಮಾತಾಡ್ತಿಲ್ಲವ ನೀನು? ಮತ್ತೆ ಎಲ್ಲಿಗೆ ಹೊಂಟಿದ್ದಿ ಹೇಳ. ನೀ ಮಾತಾಡಂದ್ರೆ ಡ್ಯಾನ್ಸ್ ಮಾಡ್ತಾಳ ಈಕಿ. ಅವ್ವ, ಕಾಮಿಡಿ, ಫುಲ್ ಕಾಮಿಡಿ ಈಕಿ. ಕುಂದ್ರಿ. ಆ ಹೆಂಗ್ ಕುಂತ ನೋಡಿ, ಸ್ಟೈಲ್ ನೋಡ್ರಿ ಕುಂತಿದ್ದ. ಆಯ್ ಹೇಳ. ಆ ಏ tuition ಗೆ ಮಂದಿ ಎದಕ್ ಕುಂದಿ ನೀನು? ಹೇಳ ಸಾಹಿತ್ಯ. ಇಲ್ಲಿ ನೋಡಿ ಸಾಹಿತ್ಯ, ಸಾಹಿತ್ಯ ನೋಡಿಲ್ಲಿ. ಶಾನೆ ಹೌದಿಲ್ಲೇನ?
ನೋಡಲ್ ಬುಕ್
ಸಾಹಿತ್ಯ ಅ ಅರಸ, ಆ ಆನೆ. ಡ್ಯಾನ್ಸ್ ಮಾಡ್ಕೋತ ಹೇಳ. ಈ ಇಲಿ, ಈ ಈಶ್ವರ, ಉ ಉಗಿಬಂಡಿ, ಊ ಊಟ. ಇಲ್ಲಿ ನೋಡ್ಕೊಂಡು ಹೇಳ್ಬೇಕ. ಊ ಊಟ ಊಟ ಮಾಡಿದಿ? ಎ ಊ ಆದ್ಮೇಲೆ ಏನ? ಏ ಬಾಯಿಲೆ. ಹಾ, ಏನದ ಹಂಗ ಮಾಡಿದ್ರ ನೋಡ್ರಿ. ಆಕಿ ಟ್ಯೂಷನಿಗೆ ಬಂದ ಇದಕ್ tuition ಹೆಂಗ್ ಮಾಡಾತಲ್ಲ ನೋಡ್ರಿ ಆಕಿ. ಎಲ್ಲಾರು ಅಭ್ಯಾಸ ಮಾಡಾಕತ್ರ, ಈಕಿದ್ ಬರೇ ಹರಟಿ ಹೊಡೆದ ಆತು. ಸಾಹಿತ್ಯ ಅಭ್ಯಾಸ ಮಾಡಕ್ ಬಂದಿಲ್ಲ ನೀ? ಅದ್ವಿತನ್ ಕರ್ಕೊ, ಅದ್ವಿತನ್ ಕರ್ಕೊ, ಕರ್ಕೊ ಅದ್ವಿತನ. ಬಾನ್ ಅಣ್ಣ ಡ್ಯಾನ್ಸ್ ಮಾಡೋ ಬಾನ್. ಅದ್ವಿತ್ ಬಾನ. ಆ ಹಾ
ಅಣ್ಣನ ಕರಿ ಡ್ಯಾನ್ಸ್ ಮಾಡ. ಅಣ್ಣನ ಕರಿ
ಅದ್ವಿತ್ ಕರಿ, ಅದ್ವಿತ.
ಬಾ.
ಹಾ ಅದ್ವಿತ್ ಕರಿ, ಅದ್ವಿತ್ ಡ್ಯಾನ್ಸ್ ಮಾಡ. ಅದ್ವಿತ್ ಬಾರ.
ಡ್ಯಾನ್ಸ್ ಮಾಡಕ್ಕೆ.
ಯಪ್ಪ, ಏನೋ ಸರ್ಕಸ್ ಮಾಡಾತಾಳಕಿ
ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಡ್ಯಾನ್ಸ್ ಮಾಡು. ಡ್ಯಾನ್ಸ್ ಡ್ಯಾನ್ಸ್ ಮಾಡ್ತಾರೆ.
ಡ್ಯಾನ್ಸ್. ಏ ಬಾಯ್ಲ, ಏನ ಹೇಳ್ಕೊಡ್ತೀನಿ ಹೇಳ ಬಾಯ್ಲಿ.
ಆವಿ ಆವಿ.
ಅಲ್ಲಿ ನೋಡ್ತಾರ ನೋಡು, ಮಂದಿ ನೋಡ್ತಾರ ನಿನಗ. ಕೈ ತೋರ್ಸ್ಬಾರ್ದು, ಬೈತಾರ ಅವ್ರು ನಿಂಗ. ನಿಮ್ಮ ಅಪ್ಪಾಗ ಹೇಳ್ತಾರಲ್ಲಿ ಹೇಳ್ಬೇಕು. ಈಕಿ ಟ್ಯೂಷನಿಗೆ ಹೋಗ್ಯಾಳ ಏನ್ ಎದಕ್ ಹೋಗ್ಯಾಳ್ರಿ ಅಂತ ಕೇಳ್ತಾರ ನೋಡಿಲ್ಲಿ. ನೀ ಅಭ್ಯಾಸ ಮಾಡಕ್ ಬಂದಿ, ಎದಕ್ ಬಂದಿ ನೋಡ್ರಿ. ಈಕಿ tuition ಹೇಳ್ಕೊಡ್ಬೇಕಂತ ನೋಡ್ರಿ. ಈಕಿ ಎಷ್ಟ್ ಕಿಲಾಡಿ ಅದಾಳ. ಅಭ್ಯಾಸ ಮಾಡಕ್ ಬಂದಾಳ, ಎದಕ್ ಬಂದಾಳ ಗೊತ್ತಿಲ್ಲ ಈಕಿ. ತೇಜು ಯಾಕ ಹಂಗ ಮಾಡಾತಾಳಕಿ?
ಯಾಕೆ ಅಂದಪ್ಪ?
ಆ ಕಳ್ಳಿ ಬಿಟ್ರೆ ಸಾಕು ಪುಟ್ಟ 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 ಅಂತ ಓಡೋಗ್ತಾಳ.
ಮಕ್ಕ ಮಕ್ಕೋತಾನ.
ಸಾಹಿತ್ಯ ಏನದ ಏನದ?
ಆ ಪ್ಯಾಂಟ್ ಒಂದು ನೋಡಕ ನಿಂದು.
ಆ ಅಭ್ಯಾಸ ಮಾಡ್ತಿ? ಹಾ ತಡೀರಿ. ಹಾ ಕೊಡ್ರಿ. ಏನ್ ಅಭ್ಯಾಸ ಮಾಡ್ತೀರಿ? ಹಾ ಅಭ್ಯಾಸ ಏನ್ ಮಾಡ್ತೀರಿ? ಏನ್ ಬರೀತೀರಿ? ಇವನ್ ಬರೀತೀರಿ ನೀವು? ನೆಟ್ಟಗ ಅಲ್ರಿ, ಕೊಡ್ರಿ ಇಲ್ಲಿ ನೋಡು.
ಅನಿಗ್ಯಾರ.
ಇವನ್ ಬರೀತೀರಿ? ಆ ನಟ್ಟ ಅನ ಬರ್ಯಾಕ ಬರಂಗಿಲ್ಲ. ಆ ಏನಿಗೆ ಇದು ಬರೀತೀನಿ, ಇದು ಬರೀತಿ ನೋಡ್ರಿ. ನಟ್ಟ ಆ ಏನ ಬರಕ್ ಬರೀ, ಇದು ಬರೀ ಅಂತ ಬರೀ ನೋಡು. ಏನ್ ಬರೀತಿ?
ಅದೇ.
ಸಾಹಿತ್ಯ
ಈ ಕಡೆ ಬಾ, ಅಲ್ಲಿ ಕುಂಡ್ರು.
ನಿನ್ ಸಾಹಿತ್ಯ. ಓಯ್, ನನಗೆ ಏನಂದೆ? ಅಭ್ಯಾಸ ಮಾಡ್ತೀನಿ ಅಂದಿಲ್ಲ, ಬರೀ ನೋಡೋಣ.
ಬರೀ ತಗೋ, ಸೀಸ್ ತಗೋ.
ಈ ಟಿ ಟಿ ಹುಡುಗರು tuition ಬರ್ತಾರ, ಅವ್ರಿಗೆ ಏನ್ ಹೇಳ್ಕೊಡ್ಬೇಕ್ರಿ ಈಗ?
<laughs> ಆಕಿ ಜೊತೆ ಬರೀ ಆಟಾಡೋದಾಗೈತಿ ನಂದು.
ಯಾವ?
ಹಾ, ಬರಿ.
ಆ ಬರೀ ನೋಡುನು ಬರೀ. ಹಾ ಹಾ, ಹೋಗ್ ಬಾ. ಬಂದ್ ತಕ್ಷಣ ಒಂದಕ್ಕಂತ ಹೋಗ.
ನಂದದು.
ಹಾ
ನಂದದು
ತಗೋ ತಗೋ.
ಹಾ.
ಅಕ್ಕ, ನಿನ್ ಬುಕ್ ಕೊಡುವಲ್ಲ. ಏನ್ ಅಭ್ಯಾಸ ಮಾಡ್ಬೇಕು? ನಂದದು ಏನ್ ಅಭ್ಯಾಸ ಮಾಡಿಸ್ಬೇಕಕ್ಕ?
ಯಾರಿಗೆ?
ಸಾನುದ.
ಸಾನುಗ ಅದಿಂದ ನಾ ಎಲ್ಲಿ ಕೊಟ್ಟ, ಎಲ್ಲಿ ಮಟ್ಟ ಹಾಕೊಟ್ಟೆ, ಎ ವರ್ಗು ಓದಿಲ್ಲ, ಅಲ್ಲಿವರೆಗೂ ದಿನ ಎರಡೆರಡು ಸಲ ಬರಿಬೇಕಿಕ್ಕಿ ಆತು. ಅದನ್ನ ಮೆಸೇಜ್ನ ಕಳ್ಸೇನ್ಲ, ಹೇಳಲ್ಲಿ. ಹೆಂಗ್ ಮಾಡ್ತಾಳ ನೋಡ್ರಿ ಎಲ್ಲರ ಜೊತೆನ.
ಇದು ನಂದಿದು. ನಾನು ಕೊಡಿ, ನನ್ ಬುಕ್ ಕೊಡಿ. ನಾ ಇದು ನನ್ನ ಪಾರ್ಟಿ, ಇದು ನನ್ನ ಪಾರ್ಟಿ. ನಾನು ಬರ್ತೀನಿ.
ಓಕೆ ಸಾಹಿತ್ಯ, ಬಾಯ್ ಹೇಳು.
ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡು.
ಸಾಹಿತ್ಯ, ಮತ್ತೆ ನಾಳೆ ಸಿಗೋಣ ಹೇಳು. ಹೇಳು, ಮತ್ತೆ ನಾಳೆ ಸಿಗೋಣ.
ಸಿಗೋಣ.
ಬಾಯ್ ಎಲ್ಲರಿಗೂ, ಬಾಯ್ ಎಲ್ಲರಿಗೂ, ನಮಸ್ಕಾರ.
ಬಾಯ್. ಎಲ್ಲಾರು ಬಾಯ್ ಅಂತಾರ.
Thank you.
Thank you.
Jai Hind.
Bye.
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 Bye ಮಾಡೋರಿಗೆಲ್ಲ ಬಾಯ್ ಅನ್ನ.
Bye.
ಇಲ್ಲ ಅನ್ನಲೇ, ಇಲ್ಲ ಅನ್ನ, ಇಲ್ಲ ಅನ್ನ, ಇಲ್ಲ ಅನ್ನ, ಬಾಯ್ ಅನ್ನ ಇವ್ರಿಗೆ. ನಮಸ್ಕಾರ ಮಾಡ.
ನಮಸ್ಕಾರ ಮಾಡಿ.
<laughs>
ನಮಸ್ಕಾರ ಮಾಡಿ. ಹಾ, ಹಿಂಗ್ ತಗೋ, ಹಿಂಗ್ ಮಾಡಿ.
ಓಕೆ, ಬಾಯ್ ಎಲ್ರಿಗೂ.